Niranjanananda Saraswati ಸದ್ಗುರು ಸ್ವಾಮಿಗಳು ಗುರುಗಳು ಇಲ್ಲಿ ಆನುಚಾನವಾಗಿ ಎಂಬತ್ತನೇ ಇಸ್ವಿ ತನಕ ಗುರುಗಳು ವಾಸ್ತವ್ಯ ಇಲ್ಲೇ ಇದ್ದು, ಎಂಬತ್ತನೇ ಚೈತ್ರ ಕೃಷ್ಣ ಪಂಚಮಿ ದಿವಸ ಅವರು ದೇಹ ತ್ಯಜಿಸಿದರು. ಅವರ ಸಮಾಧಿ ಗರ್ಭಗುಡಿಯಲ್ಲಿ ಸ ಬಲಗಡೆ ಸಮಾಧಿ ಇದೆ. ಆ ಸಮಾಧಿಗೆ ಅವರನ್ನು ಕೂರಿಸುವಾಗ ಅವರನ್ನು ಒಳಗಡೆ ಕೂರಿಸುವ ಭಾಗ್ಯ ನಂದು ಆಗಿತ್ತು. ಅದೇ ರೀತಿ ಅವರ ಕಾಲವಾದ ನಂತರ ನಾವು ಇಲ್ಲಿ ಪ್ರತಿ ವರ್ಷ ಅವರ ಆರಾಧನೆ ಚೈತ್ರ ಕೃಷ್ಣ ಪಂಚಮಿಲಿ ಬರುತ್ತೆ. ಎರಡನೇದು ಗುರುಪೌರ್ಣಮಿ ಅಂತ ಮಾಡ್ತಾಯಿದ್ದೀವಿ. ಆಮೇಲೆ ಶ್ರಾವಣ ಶುದ್ಧ ಹುಣ್ಣಿಮೆ ದಿವಸ ಅವರ ಜನ್ಮದಿನ ಮಾಡ್ತೀವಿ. ಡಿಸೆಂಬರ್ನಲ್ಲಿ ಮಾರ್ಗಶಿರ ಅಷ್ಟು ಶುದ್ಧ ಅಷ್ಟಮಿಯಿಂದ ಪೌರ್ಣಮಿವರೆಗೆ ಸಪ್ತಾಹ ದತ್ತಾತ್ರೇಯ ಜಯಂತಿಯನ್ನು ಮಾಡ್ತೀವಿ. ಈ ದಿವಸ ಗುರುಪೌರ್ಣಿಮೆ ದಿವಸ ಇಲ್ಲಿ ಗುರುಪೌರ್ಣಮಿ ಆದ್ದರಿಂದ ಇಲ್ಲಿ ಗುರುಗಳ ಸ್ಥಾನ ಇದೆ ಅಂತ ತಿಳ್ಕೊಂಡು ಇಲ್ಲಿ ಈ ಥರ ಇಷ್ಟು ಈ ಜನ ಬಂದಿದ್ದಾರೆ, ಅಷ್ಟು ಜನ ತುಂಬ ಜನ ಬಂದು ಇಲ್ಲಿ ಭಾಗವಹಿಸಿ ಗುರು ಆಶೀರ್ವಾದನ ಪಡೀತಾರೆ.
ನಾನು ಹುಬ್ಳಿಲಿದ್ದೆ. ನಾನು ಹುಬ್ಳಿಯಿಂದನೂ ಇಲ್ಲಿ ನಮ್ಮ ಅಕ್ಕನ ಅಕ್ಕ ಇದ್ದಾರೆ. ಅಕ್ಕನ ಹತ್ರ ಅಕ್ಕನ ಜೊತೆ ಬಂದಾಗ ನಾನು ಇಲ್ಲಿ ಈ ಕುಟೀರಕ್ಕೆ ಬಂದು ಸೇವೆ ಮಾಡ್ತಾಯಿದ್ದೆ, ನನ್ನ ಅಕ್ಕ ಡಿವೋಟಿ. ಬಟ್ ಇಲ್ಲಿ ಈ ನಂಬಿದವರಿಗೆ ಸ್ವಾಮಿ ಯಾವತ್ತೂ ಮೋಸ ಮಾಡಿಲ್ಲ. ಅವರು ಯಾರು ನಂಬ್ತಾರೆ, ನೀನೇ ಗತಿ ಅಂತ ಬಂದವರಿಗೆ ನಾನಿದ್ದೀನಿ, ನೀನು ಭಯ ಪಡಬೇಡ ಅನ್ನೋದೇ ಅವರದ್ದು ಇದು ಅವರದ್ದು. ಆ್ಯಕ್ಚುಯಲ್ ನಾನು ಕ್ಯಾನ್ಸರ್ ಕ್ಯೂರ್ಡ್ ಪೇಷಂಟ್. ಭಗವಂತನ ನಾನಿವತ್ತು ಯಾವುದೇ ಕೆಲಸಕ್ಕೆ ಹೋಗೋದಿದ್ರೂ ಇಲ್ಲಿ ಬಂದುಬಿಟ್ಟು ನಮಸ್ಕಾರ ಮಾಡಿ ಸ್ವಾಮಿಗಳ ಆಶೀರ್ವಾದ ತಗೊಂಡೇ ನಾನು ಹೋಗ್ತೀನಿ. ನಾನು ಅವರ ಆಶೀರ್ವಾದ ಇಲ್ಲದೆ ನಾನು ಮುಂದುವರಿಯೋದಿಲ್ಲ. ನಾನು ನನ್ನ ಕ್ಯಾನ್ಸರ್ ಗುಣ ಆಗೋಕ್ಕೂ ಸ್ವಾಮಿಗಳೇ ಕಾರಣ ಅಂತಲೇ ನಾನು ಹೇಳಬಲ್ಲೆ ಅದನ್ನು.
ನನಗೆ ಇಲ್ಲಿ ಎಷ್ಟು ಅನುಭವ ಆಗಿದೆ ಅಂದರೆ, ನಾನು ರಕ್ಷಣಾ ಇಲಾಖೆಯಲ್ಲಿದ್ದವನು. ರಕ್ಷಣಾ ಇಲಾಖೆಯಿಂದ ಬಿಟ್ಟು ನಿವೃತ್ತಿ ಹೊಂದು ಬಂದಾಗ ನನಗೆ ನೌಕರಿಗೆ ಚಿಂತೆಯಾಗಿತ್ತು. ಗುರುಗಳದ ಆಶೀರ್ವಾದದಿಂದ ಬರೀ ಕೇವಲ ಒಂದು ಏಳೇ ಏಳು ದಿವಸದಲ್ಲಿ ನನಗೆ ನೌಕರಿ ಸಿಕ್ತು. ಹೆಚ್ ಎ ಎಲ್ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟಲ್ಲಿ ನಾನು ಒಳ್ಳೆಯ ಕೆಲಸ ಲಭಿಸಿತು. ಅಲ್ಲಿಂದ ಇಲ್ಲಿಯವರೆಗೂ ನನ್ನನ್ನು ಗುರುಗಳು ತಮ್ಮ ಕೃಪಾ ಕಟಾಕ್ಷದಿಂದ ರಕ್ಷಿಸುತ್ತಾ ಇದ್ದಾರೆ. ಅವರ ಕೃಪೆಗೆ ನಾವೆಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದರೂ ಸಾಲದು.